ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ ವಂದನೆಗಳು. 2024ನೇ ಇಸ್ವಿಯ ಆಗಸ್ಟ್ ತಿಂಗಳಿನ ರಾಶಿ ಭವಿಷ್ಯ. ರಾಶಿಗಳಲ್ಲಿ ತುಲಾರಾಶಿ. ಎಲ್ಲ ರಾಶಿ ಫಲಗಳು ಕೂಡ ಗ್ರಹ ಗತಿಯ ಮೇಲಿಗೆ ಇರುವುದರಿಂದ ಗ್ರಹಗತಿಗಳನ್ನು ವೀಕ್ಷಿಸೋಣ. ರವಿಯು ಕ್ರಮವಾಗಿ 10 ಹಾಗೂ 11ನೇ ಮನೆಯಲ್ಲಿ, ಮಂಗಳಗ್ರಹನು 8ನೇ ಮನೆಯಲ್ಲಿ, ಬುಧಗ್ರಹನು 11ನೇ ಮನೆಯಲ್ಲಿ, ಗುರುಗ್ರಹನು ಅಷ್ಟಮ ಸ್ಥಾನ 8ನೇ ಮನೆಯಲ್ಲಿ, ಶುಕ್ರಗ್ರಹನು 11ನೇ ಮನೆಯಲ್ಲಿ, ಶನಿಗ್ರಹನು 5ನೇ ಮನೆಯಲ್ಲಿ, ರಾಹುಗ್ರಹನು 6 ಕ್ರಮವಾಗಿ ಕೇತು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಶುಭ ಮತ್ತು ಅಶುಭ ಫಲಗಳನ್ನು ಕೊಡತಕ್ಕಂಥವರಾಗಿರ್ತಾರೆ. ರವಿಯು 10ನೇ ಮನೆಯಲ್ಲಿ ಇರುವಾಗ ಕಾರ್ಯ ಯಶಸ್ಸು, ನೀವು ಅಂದ್ಕೊಂಡಿರ್ತಕ್ಕಂತಹ ಕಾರ್ಯವನ್ನು ಚೆನ್ನಾಗಿ ಮಾಡಿ ಆ ಕಾರ್ಯವನ್ನು ಪೂರ್ತಿಗೊಳಿಸಿ ಅದರಲ್ಲಿ ಯಶಸ್ಸನ್ನು ಕಾಣ್ತೀರಾ. ಆ ಯಶಸ್ಸಿನಿಂದ ಧನವೂ ಕೂಡ ಆಗಮನ ಆಗತಕ್ಕಂತಹ ಸಂಭವತೆ ಇರುತ್ತದೆ. ಹಾಗೆ ಎಲ್ಲಿ ನೀವು ಯಾವುದಾದರೂ ಕ್ರೀಡೆಗಳಲ್ಲಿದ್ದರೆ ಜಯಪ್ರಾಪ್ತಿ ನಿಮ್ಮದೇ ಆಗುತ್ತದೆ. ಅದೇ ರವಿಯು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗಲೂ ಕೂಡ ಎಲ್ಲ ರೀತಿಯಿಂದ ಲಾಭ ಲಾಭ, ಅದೇ ರೀತಿಯಾಗಿ ಕೀರ್ತಿ ಲಾಭ, ಅದೇ ರೀತಿಯಾಗಿ ಲಾಭ ಮತ್ತು ಕೀರ್ತಿಗಳಿಂದ ಧನಲಾಭವೂ ಕೂಡ ಆಗುತ್ತದೆ. ಆದರೆ ತಿಂಗಳಿನ ಕೊನೆಯ ಭಾಗದಲ್ಲಿ ಸ್ವಲ್ಪ ಆರೋಗ್ಯ ಬಗ್ಗೆ ಎಚ್ಚರ ವಹಿಸಬೇಕು. ಅನಾರೋಗ್ಯ ಬರುವ ಸಂಭವತೆಯೂ ಕೂಡ ಇದೆ. ಮಂಗಳಗ್ರಹನು 8ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಅತಿ ತೀಕ್ಷ್ಣನಾಗಿರ್ತಕ್ಕಂತಹ ಮಂಗಳಗ್ರಹ ಯಂತ್ರಗಳಿಂದ ಆಗತಕ್ಕಂತಹ ಅಪಘಾತಗಳನ್ನು, ಅದೇ ರೀತಿಯಾಗಿ ವಾಹನಗಳಿಂದ ಆಗತಕ್ಕಂತಹ ಅಪಘಾತಗಳನ್ನು ಸೂಚಿಸುತ್ತಾನೆ. ಹಾಗಾಗಿ ಯಂತ್ರದ ಹತ್ತಿರ ವಾಹನಗಳನ್ನು ಚಲಿಸುವಾಗ ತುಂಬ ಕಾಳಜಿಯನ್ನು ವಹಿಸಿ. ಅದೇ ರೀತಿಯಾಗಿ ಅಪಘಾತ ಆದರೆ ಹೆಚ್ಚಿನ ರಕ್ತಸ್ರಾವ ಆಗತಕ್ಕಂಥದ್ದನ್ನು ಕೂಡ ಮಂಗಳಗ್ರಹ ತೋರಿಸಿಕೊಡ್ತಾನೆ. ರಜಸ್ವಲ ಸ್ತ್ರೀಯರಿಗೂ ಕೂಡ ರಕ್ತಸ್ರಾವ ಆಗತಕ್ಕಂಥದ್ದನ್ನು ಕೂಡ ತೋರಿಸಿಕೊಡ್ತಾನೆ. ಅದನ್ನು ಮುಂಜಾಗ್ರತೆ ಮಾಡಿದರೆ ಬಹಳ ಒಳ್ಳೆಯದು. ಹಾಗೆ ಹಾರ್ಮೋನು ಕೂಡ ಏರುಪೇರಾಗತಕ್ಕಂಥದ್ದನ್ನು ಕೂಡ ತೋರಿಸಿಕೊಡ್ತಾನೆ. ಬುಧಗ್ರಹನು 11ನೇ ಮನೆಯಲ್ಲಿ ಇರುವಾಗ ಮಕ್ಕಳಿಂದ ಉತ್ತಮ ವಿದ್ಯಾಭ್ಯಾಸ, ಮಕ್ಕಳಿಂದ ಸುಖವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಅದೇ ಬುಧಗ್ರಹನು ಮನೆಯಲ್ಲಿ ಪ್ರಿಯಕರವಾಗಿ ಮಾತಾಡತಕ್ಕಂತಹ ಹೆಂಡತಿಯ ಆಗತಕ್ಕಂತಹ ಸುಖಗಳನ್ನು ಕೂಡ ತೋರಿಸಿಕೊಡ್ತಾನೆ. ಮಿತ್ರರ ಆಗಮನ, ಆ ಮಿತ್ರರಿಂದ ಸಂತೋಷವನ್ನು, ನಿಮ್ಮ ಕಾರ್ಯಗಳಲ್ಲಿ ಮಿತ್ರರ ಸಹಕಾರವನ್ನು ಕೂಡ ಬುಧಗ್ರಹ ತೋರಿಸಿಕೊಡ್ತಾನೆ. ವಿದ್ಯಾರ್ಥಿಗಳಿಗೆ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನ. ಗುರುಗ್ರಹನು 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ವಿಷಯ ಸುಖಗಳನ್ನು, ಸಪ್ತಮ ಸ್ಥಾನ ಬಹಳ ಒಳ್ಳೆಯದ್ದು, ಆದ್ದರಿಂದ ಭೂ ಲಾಭ, ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯಾಪಾರದಲ್ಲಿ ಪ್ರಗತಿಯನ್ನು, ಅದೇ ರೀತಿಯಾಗಿ ಭೂ ಸಂಬಂಧಿಯಾಗಿರ್ತಕ್ಕಂತಹ ವಸ್ತುಗಳ ವ್ಯಾಪಾರದವರಿಗೂ ಕೂಡ ಲಾಭವನ್ನು ತೋರಿಸಿಕೊಡ್ತಾನೆ. ಶುಕ್ರಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಶುಕ್ರಗ್ರಹನಿಂದ ಸುಖವನ್ನು ಕೊಡತಕ್ಕಂತಹ ವಸ್ತುಗಳ ನಷ್ಟಗಳನ್ನು, ಅಂದರೆ ಹೆಂಡತಿ ಅನಾರೋಗ್ಯ ಪೀಡಿತಳಾಗುವಂತಹದ್ದು, ಇಲ್ಲ ಮನೆಗೆ ಯಾವುದಾದರೂ ರಿಪೇರಿಗಳು ಬರತಕ್ಕಂಥದ್ದನ್ನು ಕೂಡ ಶುಕ್ರಗ್ರಹ ತೋರಿಸಿಕೊಡ್ತಾನೆ. ಮನೆಯಲ್ಲಿ ಜಗಳಗಳನ್ನು ಕೂಡ ಶುಕ್ರಗ್ರಹನು ಸೂಚಿಸುವುದರಿಂದ ಮನೆಯಲ್ಲಿ ಆದಷ್ಟು ಮೌನದಿಂದ ಇರುವಂಥದ್ದು, ಸಂಯಮದಿಂದ ಇರುವಂಥದ್ದನ್ನು ರೂಢಿಸಿಕೊಂಡರೆ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತದೆ. ಶನೈಶ್ಚರನು 4ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಪತ್ನಿ ವಿಯೋಗವನ್ನು ಕೂಡ ತೋರಿಸಿಕೊಡ್ತಾನೆ. ಅಶಾಂತಿ, ಅದೇ ರೀತಿಯಾಗಿ ಮಾನಸಿಕವಾಗಿರ್ತಕ್ಕಂತಹ ಚಿಂತೆಯನ್ನು, ಮಾನಸಿಕ ಅಸ್ವಸ್ಥತೆಯನ್ನು ತೋರಿಸಿಕೊಡ್ತಾನೆ. 4ನೇ ಮನೆಯಲ್ಲಿ ಚತುರ್ಥ ಭಾವ ಅದು. ಹಾಗಾಗಿ ಶನೈಶ್ಚರನ ವಿಶೇಷ ಪೂಜೆಯನ್ನು ಮಾಡುವಂತಹದ್ದು, ಶನಿ ಜಪ ಮಾಡುವಂತಹದ್ದು, ಶನೈಶ್ಚರನ ಉದ್ದೇಶ ಎಳ್ಳು ದೀಪಗಳನ್ನು ಹಚ್ಚುವಂಥದ್ದು ಬಹಳ ಉತ್ತಮ. ಅದೇ ರೀತಿಯಾಗಿ ರಾಹುಗ್ರಹನು 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಸಂತಾನ ಪ್ರಾಪ್ತಿಗೆ ಅಡೆತಡೆಚನೆಗಳನ್ನು, ಇಲ್ಲ ಹೆಚ್ಚಾಗಿ ಗರ್ಭಪಾತಾದಿಗಳನ್ನು ಕೂಡ ರಾಹುಗ್ರಹನು ಸೂಚಿಸಿಕೊಡುತ್ತಾನೆ. ಆದರೆ ಉತ್ತಮ ದಶಾಭುಕ್ತಿಯಲ್ಲಿರ್ತಕ್ಕಂತಹ ರಾಹು ಗ್ರಹ ಯಾರ ಜಾತಕದಲ್ಲಿ ತುಲಾರಾಶಿಯವರು ಇರ್ತಾರೋ ಅವರಿಗೆ ಸಂತಾನ ಭಾಗ್ಯಾದಿಗಳನ್ನು ಕೂಡ ರಾಹುಗ್ರಹನು ಸೂಚಿಸಿಕೊಡ್ತಾನೆ. ವಿದ್ಯಾ ವೃತ್ತಿಯವರಿಗೆ ರಾಹುಗ್ರಹನ ಅನುಗ್ರಹದಿಂದ ವಿದ್ಯಾ ಪ್ರಗತಿ, ಷೇರು ಮಾರ್ಕೆಟ್ ಅವರಿಗೂ ಕೂಡ ಪ್ರಗತಿಯನ್ನು ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುಗ್ರಹನು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಜಮೀನು ಸಂಬಂಧಿಯಾಗಿರ್ತಕ್ಕಂತಹ ನ್ಯಾಯಾಲಯದಲ್ಲಿ ಇರತಕ್ಕಂತಹ ಕೇಸುಗಳಲ್ಲಿ ಜಯಪ್ರಾಪ್ತಿಯನ್ನು, ಅದೇ ರೀತಿಯಾಗಿ ಹೊಸ ಜಮೀನು ತಗೊಳ್ಳತಕ್ಕಂತಹ ಯೋಗವನ್ನು, ಹೊಸದಾಗಿ ಮನೆಯನ್ನು ಕಟ್ಟತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಪ್ರಗತಿ ಇದೆ, ಲಾಭ ಇದೆ, ಕೀರ್ತಿ ಲಾಭ ಇದೆ ಕೇತುಗ್ರಹನ ದಶೆಯಿಂದ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಉತ್ತಮವಾಗಿರ್ತಕ್ಕಂತಹ ದಿನಾಂಕಗಳು ಆಗಸ್ಟ್ ತಿಂಗಳಲ್ಲಿ 9, 18, 21 ಹಾಗೂ 27 ಈ ದಿನಗಳಲ್ಲಿ ಒಳ್ಳೆಯ ಕಾರ್ಯಗಳನ್ನು ಆರಂಭ ಮಾಡಿ ಯಶಸ್ಸನ್ನು ಪಡೆದುಕೊಳ್ಳಿ. ಅದೇ ರೀತಿಯಾಗಿ ತುಲಾರಾಶಿಯವರಿಗೆ ಒಳ್ಳೆಯ ಬಣ್ಣಗಳು ಬಿಳಿ ಬಣ್ಣ, ಹಳದಿ ಬಣ್ಣ, ಹಳದಿ ಮಿಶ್ರಿತವಾಗಿರ್ತಕ್ಕಂತಹ ಬಿಳಿ ಬಣ್ಣ, ಅದೇ ರೀತಿಯಾಗಿ ಕೆಂಪು ಬಣ್ಣವೂ ಕೂಡ ಉತ್ತಮ ಫಲಪ್ರದಗಳು. ಏನಾದರೂ ಅಶುಭಗಳು ಇದ್ದರೂ ದೇವತಾ ಅನುಗ್ರಹದಿಂದ ಶುಭವಾಗಿ ನಿಮಗೆ ಜಯಪ್ರಾಪ್ತಿಯಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.